ಇದರ ವಿರುದ್ಧ ಹೋರಾಟ ಏನು ಮಾಡ್ತಾ ಇದ್ರು, ಆ ಹೋರಾಟದ ಮೂಲಕ ನ್ಯಾಯ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ, ವ್ಯವಸ್ಥೆಯನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಇವತ್ತು ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ, ನ್ಯಾಯಯುತವಾದಂಥ ರೀತಿಯಲ್ಲಿ, ಶಾಂತಿಯುತವಾದಂಥ ರೀತಿಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ, ಅನ್ಯಾಯದ ವಿರುದ್ಧ ಕೇಳಲಿಕ್ಕೆ, ಅನ್ಯಾಯದ ವಿರುದ್ಧ ಪ್ರತಿಭಟಿಸಲಿಕ್ಕೆ ಅವಕಾಶ ಇದೆ. ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಎಲ್ಲ ಹೇಳಿ ಅವರು ಅವರಿಗೆ ಮುಖ್ಯವಾಹಿನಿಗೆ ಬರಲಿಕ್ಕೆ ಬಹಳ ಪ್ರಯತ್ನ ಎಲ್ಲ ಮಾಡಿದ ಮೇಲೆ ಅವರೀಗ ಒಪ್ಕೊಂಡು ಮುಖ್ಯವಾಹಿನಿಗೆ ಬರಲಿಕ್ಕೆ ತಯಾರಾಗಿದ್ದಾರೆ. ಒಟ್ಟಾರೆಯಾಗಿ ನಮ್ಮ ಸರ್ಕಾರ ಕರ್ನಾಟಕವನ್ನು ನಕ್ಸಲ್ ಮುಕ್ತ ಕರ್ನಾಟಕವನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ನಕ್ಸಲ್ ಮುಕ್ತ, ನಕ್ಸಲ್ ಚಟುವಟಿಕೆಗಳೇನಿದ್ದಾವೆ, ನಕ್ಸಲ್ ಹೋರಾಟ ಏನಿದೆ, ಆ ಹೋರಾಟ ಮುಕ್ತವಾದಂಥ ರಾಜ್ಯವನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇವತ್ತು ಅನೇಕ ರಾಜ್ಯಗಳು ಈ ಥರದ್ದು ಪ್ರಯತ್ನಗಳನ್ನು ಮಾಡಿದ್ದಾವೆ. ಅನೇಕ ರಾಜ್ಯಗಳಲ್ಲಿ ನಕ್ಸಲ್ ಚಳುವಳಿ ಇದೆ, ನಕ್ಸಲ್ ಹೋರಾಟಗಳು ನಡೀತಾ ಇದ್ದಾವೆ. ಬದಲಾವಣೆ ಮಾಡಲಿಕ್ಕೋಸ್ಕರವಾಗಿ ಪ್ರಯತ್ನ, ಅದು ಒಂದು ದಾರಿ ಹಿಡ್ಕೊಂಡಿದ್ದಾರೆ ಅವರು. ಆ ದಾರಿ ಸರಿ ಇಲ್ಲಪ್ಪ, ಆ ದಾರಿ ಬಿಟ್ಟುಬಿಡಿ, ನೀವು ಸಂವಿಧಾನಬದ್ಧವಾದಂಥ ರೀತಿಯಲ್ಲಿ ಹೋರಾಟವನ್ನು ಮಾಡಿ ಅಂತ ಹೇಳಿದ ಮೇಲೆ ಇವತ್ತು ಅದನ್ನು ಒಪ್ಕೊಂಡು ಶರಣಾಗಲಿಕ್ಕೆ ಬಂದಿದ್ದಾರೆ. ಅವರನ್ನು ಇವತ್ತು ಸರ್ಕಾರ ಅದನ್ನು ಒಪ್ಕೊಂಡು ಅವರು ಈಗಾಗಲೇ ಅವರನ್ನು ಜಿಲ್ಲಾಧಿಕಾರಿ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಜಿಲ್ಲಾಧಿಕಾರಿ ಅವರಿಗೆ 6 ಜನಕ್ಕೆ ಏನು ಪರಿಹಾರ ಕೊಡಬೇಕು ಅಂತಕ್ಕಂಥದ್ದನ್ನು ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಆದೇಶ ಕೂಡ ಮಾಡಿದ್ದಾರೆ. ಇವತ್ತು ಬೆಳಿಗ್ಗೆ ಅಲ್ಲಿ ಸರೆಂಡರ್ ಆಗಿದ್ದರು. ಅವ್ರಿಗೆ ಏನು ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಸೊ ಆ ಆದೇಶನೂ ಕೂಡ ಮಾಡಿದ್ದಾರೆ. ಎಲ್ಲರೂ ಜಿಲ್ಲಾಧಿಕಾರಿಯವರು ಆದೇಶ ಮಾಡಿದ್ದಾರೆ, ಚಿಕ್ಕಮಗಳೂರು ಜಿಲ್ಲಾಧಿಕಾರಿ. ಈಗ ನಮ್ಮ ಮುಂದೆ, ನಮ್ಮೆಲ್ಲರ ಮುಂದೆ ಅವರು ಬಂದು ಶರಣಾಗಿದ್ದಾರೆ. ಆ ಶರಣಾಗತಿಯನ್ನು ಒಪ್ಕೊಂಡಿದ್ದೀವಿ. ಅವರು ಮುಖ್ಯವಾಹಿನಿಗೆ ಬರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಈ ಅವರು ಶರಣಾಗಬೇಕಾದ್ರೆ ನಾಗರಿಕ ಅಂತವರು, ನಾಗರಿಕ ಸಮಿತಿಯವರು ಮತ್ತು ಪುನರ್ವಸತಿ ಸಮಿತಿಯವರು ಭಾಳ ಪ್ರಯತ್ನ ಮಾಡಿದ್ದಾರೆ.
ಪುನರ್ವಸತಿ.
ಅವರೆಲ್ಲರಿಗೂ ಕೂಡ ನಾನು ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಪೊಲೀಸ್ನವರು ಅನೇಕ ಅಧಿಕಾರಿಗಳು ANFನಲ್ಲಿ ಕೆಲಸ ಮಾಡಿದ್ದಾರೆ. ಮತ್ತು ಇದು ಶರಣಾಗಲಿಕ್ಕೂ ಕೂಡ ಪ್ರಯತ್ನಗಳನ್ನು ಮಾಡಿದ್ದಾರೆ. ಅವ್ರ ಜೊತೆಯಲ್ಲಿ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾತಾಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು. ಎಲ್ಲ ಪೊಲೀಸ್ ಆಫೀಸರ್ಗೂ ಧನ್ಯವಾದಗಳನ್ನು. ನಿಂಬಾಳ್ಕರ್ ಕೂಡ ಭಾಳ ನಮ್ಮ ಇಂಟೆಲಿಜೆನ್ಸ್ನ ADGP ಅವರು ಕೂಡ ಪ್ರಯತ್ನ ಮಾಡಿದ್ದಾರೆ.
ADGP.
ಸೊ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ನನಗೆ 3-4 ದಿನಗಳ ಹಿಂದೆಯೇ ಹೇಳಿದ್ರು ADGP, ಈ ಥರ 6 ಜನ ಶರಣಾಗಲಿಕ್ಕೆ ಅವರು ಒಪ್ಕೊಂಡಿದ್ದಾರೆ, ಶರಣಾಗ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿದರು. ನಾನು ಯಾರಿಗೂ ಹೇಳಿರಲಿಲ್ಲ. ಆದರೆ ನಿನ್ನೆ ಎಲ್ಲ ನಮ್ಮ ಅಲೋಕ್ ಮೋಹನ್ ಅವರು ನಿನ್ನೆ ಹೇಳಿದ್ರು ನನಗೆ, ನಾಳೆ ಆಗ್ತಾರೆ ಅಂತ. ಮತ್ತು ನಮ್ಮ ಯಾರು
Mohanty.
ಮೋಹಂತಿಯವರು ಕೂಡ ಮೊನ್ನೆ ಬಂದು ಹೇಳಿದ್ರು. ಸೊ ಇವರೆಲ್ಲ ANFನಲ್ಲಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಇವರೆಲ್ಲ ಯಾರ್ಯಾರು ಶರಣಾಗಿದ್ದಾರೆ, ನನ್ನ ಹೆಸರುಗಳಿಗೆ ಓದಿದ್ನಲ್ಲ, ಯಾರ್ಯಾರು ಶರಣಾಗಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸ್ತೇನೆ. ಮತ್ತು ಸರ್ಕಾರ ಅವ್ರು ಏನೇನು ಈಗ ಅಹವಾಲುಗಳನ್ನು ಹೇಳಿದ್ದಾರೆ, ಒತ್ತಾಯಗಳನ್ನು ಮಾಡಿದ್ದಾರೆ, ಆ ಒತ್ತಾಯಗಳನ್ನು ಕೂಡ, ಎಲ್ಲ ಒತ್ತಾಯಗಳನ್ನು ಕೂಡ ಸಹಾನುಭೂತಿಯಿಂದ ಸರ್ಕಾರ ಪರಿಗಣಿಸ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ತಾಳಪ್ಪ, ನೀನೇನು 7 ತಿಂಗಳು ಹುಟ್ಟಿದವನಾಗ ಆಡ್ತೀಯಲ್ಲೇ, ಸ್ವಲ್ಪ ಇರು ಹೇಳು.
ಕೇರಳ ಮತ್ತು ತಮಿಳುನಾಡು ಚೀಫ್ ಮಿನಿಸ್ಟರ್ನ ತಾವು ಮಾತುಕತೆ ಮಾಡಿ ಅವ್ರಿಗೆ ಹೆಲ್ಪ್ ಆಗೋದನ್ನು ಕೇರಳ ಮತ್ತು ತಮಿಳುನಾಡು ಚೀಫ್
ಯಾರಿಗೆ?
ಕೇರಳ, ತಮಿಳುನಾಡು ಇಬ್ಬರಿದಾರಲ್ಲ, ಆ ಚೀಫ್ ಮಿನಿಸ್ಟ್ರಿಗೆ ಮಾತಾಡಿ, ಅಲ್ಲಿ ಕೂಡ ಕೇಸಸ್ ಎಲ್ಲ ಇದೆ, ಅದನ್ನು
ಅವ್ರ ಜೊತೆ ಮಾತಾಡ್ತೀನಿ, ಕೇರಳ ಚೀಫ್ ಮಿನಿಸ್ಟರ್ ಜೊತೆ ಮಾತಾಡ್ತೀನಿ, ತಮಿಳುನಾಡು ಚೀಫ್ ಮಿನಿಸ್ಟರ್ ಜೊತೆಲೂ ಮಾತಾಡ್ತೀನಿ, Venkatesh ಮಾತಾಡ್ತೀನಿ.
ಹೆಲ್ಪ್ ಮಾಡಿ. Thank you sir. Thank you sir. Thank you, thank you.
ಈಗ ನೀವು ಪ್ರಶ್ನೆ ಕೇಳ್ಬೋದು.
ಹೌದು, ತ್ವರಿತವಾಗಿ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನ್ಯಾಯಾಲಯಗಳನ್ನ ಮಾಡಿ ತ್ವರಿತವಾಗಿ ಅವರ ಮೇಲಿರ್ತಕ್ಕಂಥ ಮೊಕದ್ದಮೆಗಳು ಇತ್ಯರ್ಥ ಆಗೋ ರೀತಿಯಲ್ಲಿ ಮಾಡ್ತೀವಿ.
ಬಿಜೆಪಿ ವಿರೋಧ ಮಾಡ್ತಾ ಇದೆ.
ಒಬ್ರು
ಬಿಜೆಪಿ ವಿರೋಧ ಮಾಡ್ತಾ ಇದೆ. ಬಿಜೆಪಿ ವಿರೋಧ ಮಾಡ್ತಾ ಇದೆ. ನಾಗರಿಕರನ್ನ, ಪೊಲೀಸರನ್ನ ಕೊಂದವ್ರಿಗೆ ರೆಡ್ ಕಾರ್ಪೆಟ್ ಹಾಕ್ತಾ ಇದೆ ಸರ್ಕಾರ ಅಂತ ಬಿಜೆಪಿ ವಿರೋಧ ಮಾಡ್ತಾ ಇದೆ. ಹಂಗೆ ಇದ್ದಿದ್ರೆ ನ್ಯಾಯಾಲಯದ ಮುಂದೆ ಶರಣಾಗತಿ ಮಾಡಿಸಬಹುದಿತ್ತಲ್ಲ, ಮೈಲೇಜ್ ತೆಗೆದುಕೊಳ್ಳೋಕೆ ಸರ್ಕಾರ ಈ ಕೆಲಸ ಮಾಡ್ತಾ ಇದೆ ಅಂತ ಬಿಜೆಪಿ.
ನೀನು ಯಾವ ಬಿಜೆಪಿ ಪ್ರಶ್ನೆ ಕೇಳ್ತೀಯಪ್ಪ? ನೋಡಪ್ಪ, ಯಾರೋ ಸುನೀಲ್ ಅಂತನವರು ಮಾತಾಡಿದ್ದಾರೆ. ಅವ್ರಿಗೆ ಪಾಪ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ, ಸಂವಿಧಾನ ಗೊತ್ತಿಲ್ಲ. ನೋಡಪ್ಪ, ಇದು ಓದ್ಕೋಬೇಕಲ್ಲ ಇದು. ನೋಡಿ, ನಿನ್ಗೆ ಓದ್ತೀನಿ ನೋಡು, ಅಂಬೇಡ್ಕರ್ ಅವರು ಹೇಳಿರೋದು. First, he argued that once we adopt this constitution, we must only utilize constitutional methods for achieving our social and economic objectives. This means giving up methods of revolution. This means giving up
Methods of revolution,
method of revolution, civil disobedience, non-cooperation and satyagraha.
civil disobedience
He remarked, when there was no way left for constitutional methods for achieving economic and social objectives, there was a great deal of justification for unconstitutional methods. But where constitutional methods are open, there can be no justification for these unconstitutional methods. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು, ನಮ್ಮ ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥ ಮಾತುಗಳು. ಗೊತ್ತಾಯ್ತಾ?
ಹಿಂದೆ ಶರಣಾದವ್ರಿಗೆ ಅವ್ರ ಪ್ರಕರಣಗಳನ್ನು ಸಹ ವಾಪಸ್ ತೆಗೆದುಕೊಡ್ತೀವಿ. ಹಿಂದೆ ಶರಣಾದವ್ರಿಗೂ ಸಹ ಈಗೇನು ಸರ್ಕಾರ ಸೌಲಭ್ಯ ಕೊಡ್ತೀವಿ ಅಂತ ಹೇಳೋ ಅದು ಫುಲ್ಫಿಲ್ ಆಗಿಲ್ಲ ಅಂತ ಒಂದು ಆರೋಪ ಇದೆ.
ಒಂದು ವೇಳೆ ಫುಲ್ಫಿಲ್ ಆಗದೆ ಹೋದ್ರೆ ಫುಲ್ಫಿಲ್ ಮಾಡ್ತೀವಿ.
ಸಿಎಂ ಸರ್, ಒಂದು ಇಂಗ್ಲಿಷ್ ಅಲ್ಲಿ sir.
6 persons who are in
movement.
Naxalites movement, Naxalism movement since more than 25, 20 years They have been
Persuaded to join the mainstream.
struggling in the forest to get the justice. As Ambedkar put it, we have to get the justice through constitutional methods, not unconstitutional methods. This is what Baba Saheb Ambedkar said in the Constitution. Now they are convinced that they have to pursue their demands through constitutional methods, not through unconstitutional methods. That is why they were taken a decision to come to mainstream. In this regard, the members of the Rehabilitation Committee negotiated between the government and the Naxalites. They could be able to succeed to persuade them to come to mainstream. On behalf of the government of Karnataka, I thank all the members of the Rehabilitation Committee. And I also thank the police officers who are in the ANF and also involved in this process. I thank them all.
I welcome and also our government welcome the decision of the Naxalites who are surrendered today, and they have placed before us some demands, and the government will look into all these demands sympathetically. If necessary, will constitute special courts to try and dispose of the cases against them as early as possible.
Sir, ಅವರ ಡಿಮ್ಯಾಂಡ್ ಲಿಸ್ಟ್ನಲ್ಲಿ ವಿಕ್ರಮ್ ಗೌಡ ಎನ್ಕೌಂಟರ್ ಬಗ್ಗೆ ಕೂಡ ತನಿಖೆ ಆಗಬೇಕು,
ಅದು CID ಕೊಟ್ಟಿದ್ದೀವಿ ಈಗಾಗಲೇ. CID enquiry ಮಾಡ್ತಾ ಇದ್ದಾರೆ.
ಈಗ ಕರ್ನಾಟಕದಲ್ಲಿ ಫುಲ್ ಎಂಡ್ ಆಯ್ತು ಅಂತಾನೆ ಸರ್? ಕರ್ನಾಟಕದಲ್ಲಿ ನಕ್ಸಲಿಸಂ ಸಂಪೂರ್ಣವಾಗಿ ಎಂಡ್ ಆಯ್ತು ಅಂತಾನ?
ನನ್ನ ಪ್ರಕಾರ ಎಂಡ್ ಆಗಿದೆ.
ನಕ್ಸಲ್ ನಿಗ್ರಹ ಪಡೆ.
ಈಗ ಸಂಪೂರ್ಣವಾಗಿ ನಮಗೆ ಮಾಹಿತಿ ಸಿಕ್ಕಿದ ಮೇಲೆ ಸಂಪೂರ್ಣ ನಕ್ಸಲಿಸಮ್ಮು ಮುಕ್ತ ಆಗಿದೆ ಕರ್ನಾಟಕ ಸ್ಟೇಟ್ ಅಂತಂದ್ಮೇಲೆ ANF ಇರಬೇಕಾದಂತ ಅಗತ್ಯ ಇಲ್ಲ. Will take a decision later.
Sir, ಅವ್ರ ಡಿಮ್ಯಾಂಡ್ಗಳು ಏನಿದೆ ಸರ್? ಅವ್ರ ಡಿಮ್ಯಾಂಡ್ಗಳು ಏನಿದೆ ಸರ್?
ಅವೆಲ್ಲ ನಾವು ಹೇಳಕ್ಕಾಗತ್ತೆ ಈಗ ನಿಮಗೆ?
ಪರಿಸರ ವಿರೋಧಿ ಯೋಜನೆಗಳ ಬಗ್ಗೆ, ಪರಿಸರ ವಿರೋಧಿ ಯೋಜನೆಗಳನ್ನ ಕೈ ಬಿಡಿ ಅಂತ ಡಿಮ್ಯಾಂಡ್ ಇದೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನ ವಿರೋಧ ಮಾಡ್ತಿದ್ದಾರೆ sir.
We will decide in the cabinet and take a decision. Whatever the demands placed before us, we will discuss all the demands in the cabinet and we will take a decision.
What all communications will be?
ಅವರು ನೋಡಿ, ಇಲ್ಲಿ ಡಿಮ್ಯಾಂಡ್ಸ್ಗಳೆಲ್ಲ ಕೊಟ್ಟಿದ್ದಾರೆ, ಬೇಕಾದ್ರೆ ಅವ್ರಿಗೆಲ್ಲ ಕೊಡಿ. ಏನಂತ ಗೊತ್ತಾಗಲ್ಲ.
Siddaramaiah sir, what all communications will be there with the Kerala and Tamil Nadu Chief Minister, The communication with the Kerala and Tamil Nadu chief. What your communication?
I will speak to him. I will speak to Stalin. I will speak to Stalin as so far as the K. Vasant Vellore is from Tamil Nadu. So far as he is concerned, I will speak to Stalin. Whatever demands he has with the Tamil Nadu government, I will speak to him.
Regarding Kerala, sir? Regarding Kerala?
Also, Kerala also.
Kerala also. Likewise, in Kerala also, the Chief Minister of Kerala, I will speak to him.
13 CLP ಸಭೆ ಕರೆದಿದ್ದು ಏನ್ ಸರ್?
ಹಿಂದಿ में बात
13ಕ್ಕೆ CLP ಸಭೆ.
ಯಾವುದು ಚರ್ಚೆ ಇಲ್ಲ.
हिंदी में बात करना है.
Thank you, thank you all. Thank you, thank you.
ಆ ಟೀಮ್, ಆಂಟಿ ಸ್ಕ್ವಾಡ್ ಟೀಮ್ ಅವ್ರು ಬಂದು ಒಂದು ಫೋಟೋ ತೆಗೆಸ್ಕೊತಾರೆ. ಮಿಕ್ಕಿದ ಜಾಗ ಮಾಡಿ ಸ್ವಲ್ಪ. ಹಲೋ.
One
hello, ANF team ಅವ್ರು ಬನ್ನಿ, ಒಂದು ಫೋಟೋಗೆ. ಆಲ್ ಆಫ್ you. ಮಿಕ್ಕಿದವ್ರು ಖಾಲಿ ಮಾಡ್ರಿ ಸ್ವಲ್ಪ, ಜಾಗ ಬಿಡಿ. ಎಲ್ಲ ಹಿಂದೆ ಜಾಗ ಬಿಡಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ. ಮಿಕ್ಕಿದವರೆಲ್ಲ ಹಿಂದೆ ಸ್ವಲ್ಪ ಬಿಡಿ. ಏ ಪಾಟೀಲ್, ಈ ಕಡೆ ಬನ್ನಿ. ಸೈಡ್ಗೆಲ್ಲ ಮಿಕ್ಕಿದ್ದಾರೆ.
ಎಲ್ಲ ಏನ್ ಬನ್ನಿ.
ANF team ಬನ್ನಿ, ಇಲ್ಲ ಹಿಂದೆ ನಿಂತ್ಕೊಳ್ಳಿ. ಇವರೆಲ್ಲೋದ್ರು? SP ಎಲ್ಲೋದ್ರು? ಓಕೆ, ಬೇರೆ ಏನಾರು ಇದ್ದಾರೆ? ನೀವು DG ಬನ್ನಿ.
ಬನ್ನಿ ನೀವು.
ನೀವು ಬನ್ನಿ ಅಲ್ಲ, ಬನ್ನಿ ಬನ್ನಿ.
DG ಬರ್ರಿ.
ಏ ನಿಂಬಾಳ್ಕರ್ ಕರೀರಿ.
ಏ ನಿಂಬಾಳ್ಕರ್.
ಹೇಮಂತ್ ನಿಂಬಾಳ್ಕರ್.
ಅವನ ಕರ್ಕೊಂಡು ಹೋದ್ರು. ಆಯ್ತು.
ಇಲ್ಲ ಇಲ್ಲ, ಬಂದ್ರು.
ಸೆಂಟ್ರ್ ಬರ್ರಿ.
ಬರ್ರಿ ಬರ್ರಿ, ನೀವು ಸೆಂಟ್ರಿಗೆ ಬನ್ನಿ. ಅಮಿತ್.
Okay, thank you.
Hariram Shankar ಎಲ್ಲಿದ್ದಾರೆ? ಹರಿರಾಮ್ ಹೋದ್ರಾ? ಓಕೆ.
ಎಲ್ಲ ರಾಜ್ಯದ ಸರ್ಕಾರ ಪರವಾಗಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ, ಟೀಮ್ಗೆ, ಏನು ನಮ್ಮ ನೆಕ್ಸ್ಟ್ ಲೈಟ್ ಟೀಮ್ ಅವರೆಲ್ಲರೂ ಕೂಡ ಅಭಿನಂದಿಸ್ತೇವೆ. ಮಾಧ್ಯಮದವರು ಕೂಡ ತಾವೆಲ್ಲ ಸಹಕಾರ ಮಾಡಬೇಕು. ವಿರೋಧ ಪಾರ್ಟಿಯವರು ಪಾಪ ಏನ್ ಟೀಕೆ ಮಾಡಬೇಕು ಮಾಡ್ತಾ ಇರಲಿ. ನಮ್ಮ ಡ್ಯೂಟಿ ರಾಜ್ಯದ ಜನತೆಗೆ ಏನು ಸೇವೆ ಮಾಡಬೇಕು ನಾವು ಮಾಡ್ತೀವಿ. ನಮಸ್ಕಾರ.
Okay, thank you.
ಕೊಡ್ತಾರೆ ಕೊಡ್ತಾರೆ ಬಿಡಿ, ಹೋಗಿ.
ಮೇಡಮ್, ಕಿತ್ಬಿಡಿ. ಮೇಡಮ್, ಮೇಡಮ್, ಲೋಗೋ ತಗೊಂಡು.